ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳದ ಭಯಾನಕ ಭವಿಷ್ಯ ನುಡಿದಿದ್ದ, ದುರಂತದ ಬಗ್ಗೆ ಮೊದಲೇ ನುಡಿದಿದ್ದ aghori baba ಚಿತಾಗಾರಕ್ಕೆ ಬಿಡುವಿರೋದಿಲ್ಲ, ಆಕಾಶ ಕಪ್ಪಗಾಗತ್ತೆ. ಏನಿದು aghori ಕಲಿಯುಗ ಅಂತ್ಯದ ಕಾಲಜ್ಞಾನ? ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ comment ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಮಹಾಕುಂಭಮೇಳದ ಭವಿಷ್ಯವಾಣಿಗೆ ಇಡೀ ಪ್ರಯಾಗ್ರಾಜ್ ಬೆಚ್ಚಿ ಬಿದ್ದಿದೆ. ಉಗ್ರಕೂಟಗಳ ಉಗ್ರಚಾರ ಗೊತ್ತಿರೋ ಸಾಧುಗಳೇ ಶಾಕ್ ಆಗಿದ್ದಾರೆ. ಆಧ್ಯಾತ್ಮ ರಾಜಧಾನಿಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಓರ್ವ aghori ಸಾಧುವಿನ ಮಾತಿಗೆ ತ್ರಿವೇಣಿ ಸಂಗಮ ಶೇಕ್ ಆಗಿದೆ. ಸಾಧು ಸಂತರಿಗೆ ಶಾಹಿ ಸ್ನಾನ ಮಾಡಿಸೋ ಮಾ ಗಂಗಾ ಅಳುತ್ತಾಳೆ, ಚಿತಾಗಾರಕ್ಕೆ ಬಿಡುವೇ ಇರುವುದಿಲ್ಲ, ಆಕಾಶವೇ ಕಪ್ಪಗಾಗಲಿದೆ. ತೊಂಬತ್ತೈದು ವರ್ಷ ವಯಸ್ಸಿನ aghori ಬಾಬಾಗೆ ಕಾಗೆ ಕೊಟ್ಟ ಸುಳಿವೇನು? ಅಷ್ಟಕ್ಕೂ ಏನಿದು aghori ವಾಣಿ ಅಂತೀರಾ? ಬನ್ನಿ ವಿವರವಾಗಿ ಹೇಳ್ಕೊಡ್ತೀವಿ. ಹಿಮಾಲಯದ ತುತ್ತ ತುದಿಯಲ್ಲಿ ಸಾಕ್ಷಾತ್ ಶಿವನ ಕೈಲಾಸ ಇದೆಯಂತ ನಂಬಲಾಗುವ ಕೈಲಾಸ ಪರ್ವತದಲ್ಲಿ ಸಿದ್ಧಾಶ್ರಮ ಅನ್ನೋ ತಾಣ ಇದೆ. ಈ ರಹಸ್ಯಮಯ ತಾಣದಲ್ಲೇ ನಾಗಾಸಾಧುಗಳು ಜೀವಿಸುತ್ತಾರೆ. ಈ ಸಿದ್ಧಾಶ್ರಮ ಅನ್ನೋ ನಿಗೂಢ ತಾಣದಲ್ಲಿ ಯುಗ ಯುಗಗಳಿಂದ ಬದುಕಿರೋ ಚಿರಂಜೀವಿಗಳು ಇದ್ದಾರೆ ಎನ್ನೋ ಪುರಾಣಗಳ ನಂಬಿಕೆಯಾಗಿದೆ. ಇಲ್ಲೇ ರಾಮಭಂಟ ಹನುಮ, ಅಶ್ವತ್ಥಾಮನು ಜೀವಿಸ್ತಾ ಇದ್ದಾರೆ ಎನ್ನಲಾಗತ್ತೆ. ಇಂಥ ರಹಸ್ಯಮಯ ತಾಣದಿಂದ ಪ್ರತಿ ಕುಂಭಮೇಳಕ್ಕೆ ಓರ್ವ aghori ನಾಗಾಸಾಧು ಬರ್ತಾರೆ. ಆ ನಾಗಾಸಾಧು ಪ್ರತಿ ಕುಂಭಮೇಳದಲ್ಲೂ ಒಂದು ಭವಿಷ್ಯವನ್ನ ಹೇಳ್ತಾರೆ. ಅದು ಸನಾತನ ಧರ್ಮಕ್ಕೆ ನಿಜವಾದ ಕಾರಣಿಕ ಅಂತಲೇ ನಂಬಲಾಗಿದೆ. ಇದೇ ಮಹಾಕುಂಭಮೇಳಕ್ಕೆ ತೊಂಬತ್ತೈದು ವರ್ಷ ವಯಸ್ಸಿನ aghori ನಾಗಾಸಾಧು ಒಬ್ಬರು ಬಂದಿದ್ರು ಅಂತ ಹೇಳಲಾಗತ್ತೆ. ಇದೇ ನಾಗಾಸಾಧು ಹೇಳಿದ ಭವಿಷ್ಯವಾಣಿ ಈಗ ನಿಜವಾಯಿತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾಗಿದೆ. ಈ aghori baba ಭಸ್ಮಾರಾಧನೆ ಮಾಡಿಕೊಂಡು ಕೂತಿರ್ತಾರೆ. ಅವರ ಮುಖವೂ ಸರಿಯಾಗಿ ಕಾಣಿಸೋದಿಲ್ಲ. ಆದ್ರೆ ಚಿತಾಭಸ್ಮದಂತೆ ಕಾಣಿಸಿಕೊಳ್ಳೋ ಓರ್ವ ಮನುಷ್ಯ ರೂಪ ಎದ್ದು ಕಾಣಿಸುತ್ತೆ. ಇದೇ ಹದಿನಾಲ್ಕು ಸೆಕೆಂಡ್ಗಳ ವಿಡಿಯೋದಲ್ಲಿರೋ ಕಾಲಪುರುಷ aghori ನಾಗಾಸಾಧು. ಕಳೆದ ಎಂಬತ್ನಾಲ್ಕು ವರ್ಷಗಳಲ್ಲಿ ಈ aghori ನಾಗಾಸಾಧು ಭರ್ತಿ ಏಳು ಕುಂಭಗಳನ್ನ ನೋಡಿದ್ದಾರೆ. ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಕುಂಭಮೇಳದಲ್ಲಿ ಇವರು ಪಾಲ್ಗೊಳ್ತಾರೆ. ಇಂಥ ಏಳು ಕುಂಭದಲ್ಲಿ ಭಾಗವಹಿಸಿ ಶಾಹಿ ಸ್ನಾನ ಮಾಡಿದ್ದಾರೆ. ಪ್ರತಿ ಕುಂಭಮೇಳಕ್ಕೆ ತಪ್ಪದೆ ಬರೋ ಇದೇ aghori ನಾಗಾಸಾಧು ಕುಂಭಮೇಳದಲ್ಲೂ ಕಾಣಿಸ್ಕೊಂಡಿದ್ರು. ಇದೇ ವೇಳೆ ಬೆಚ್ಚಿ ಬೀಳಿಸೋ ಭವಿಷ್ಯವನ್ನ ನುಡಿದಿದ್ದಾರೆ. ಕಾಲಪುರುಷ aghori ನಾಗಾಸಾಧು ತ್ರಿವೇಣಿ ಸಂಗಮದ ತಟದಲ್ಲಿ ನಿಂತು ಇಂತಹದೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಮುಂದಿನ ಕುಂಭಮೇಳದ ಹೊತ್ತಿಗೆ ಹೆಣಗಳ ರಾಶಿಯೇ ಬೀಳಲಿದೆಯಂತೆ, ಚಿತಾಗಾರಕ್ಕೆ ಬಿಡುವೇ ಇರುವುದಿಲ್ಲವಂತೆ, ಸೇವಿಸೋ ಶುದ್ಧ ಗಾಳಿ ವಿಷವಾಗಲಿದೆಯಂತೆ, ಇನ್ನು ಬೆಳ್ಳನೆಯ ಆಗಸ ಅಕ್ಷರಶಃ ಕಪ್ಪಾಗಲಿದೆಯಂತೆ. ಶತಶತಮಾನಗಳಿಂದಲೂ ಶಾಹಿ ಸ್ನಾನ ಮಾಡಿಸ್ತಾ ಇರೋ, ಸಕಲ ಪಾಪ ತೊಳಿತಾ ಇರೋ ಮಾ ಗಂಗೆ ಅಕ್ಷರಶಃ ಅಳುತ್ತಾಳಂತೆ. ಹಾಗಾಗಿಯೇ ಎಚ್ಚರ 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 ಅನ್ನೋ ಮೂಲಕ ಬಹುದೊಡ್ಡ ವಾರ್ನಿಂಗ್ ಒಂದನ್ನ ಕಾಲಪುರುಷ aghori ನೀಡಿದ್ದಾರೆ. ಈ aghori ನಾಗಾಸಾಧು ಇಂತಹದೊಂದು ಭವಿಷ್ಯವಾಣಿ ನೀಡೋದಕ್ಕೂ ನಿಸರ್ಗವೇ ನೀಡಿದ ಒಂದು ಸುಳಿವು ಕಾರಣ ಅಂತ ಹೇಳಲಾಗ್ತಾಗಿದೆ. ಹೌದು, ಅತ್ಯಂತ ಜಾಗೃತ ಜೀವಿ ಅಂತಂದ್ರೆ ಅದು ಕಾಗೆ. ಗಂಡಾಂತರಗಳನ್ನ ಗ್ರಹಿಸೋ ಶಕ್ತಿ ಇದಕ್ಕೆ ಇರುತ್ತೆ. aghori ನಾಗಾಸಾಧುಗಳು ಪ್ರಕೃತಿಯಲ್ಲಿ ಆಗು ಹೋಗುಗಳ ಬಗ್ಗೆ ಅವರು ಮೊದಲೇ ಗ್ರಹಿಸಿಕೊಳ್ತಾರೆ. ಪ್ರಕೃತಿಯ ಮರ್ಮವನ್ನ ಅರಿಯಬಲ್ಲದು ಈ ಕಾಗೆ. ಹಾಗೆಯೇ ಕಾಲಪುರುಷ aghori ನಾಗಾಸಾಧು ಶಾಹಿ ಸ್ನಾನಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಕಾಗೆಗಳ ಸದ್ದು ಕಿವಿಗೆ ಅಪ್ಪಳಿಸ್ತಾಗಿತ್ತು. ಮಹಾಕುಂಭಮೇಳದಲ್ಲಿ ಈ ಹಿಂದೆ ಎಂದಿಗೂ ಇಂತಹ ಧಾಟಿಯ ಮಾತು ಕೇಳಿಸಿರಲಿಲ್ಲ ಅನ್ನೋದು ಕಾಲಪುರುಷ aghori baba ಹೇಳ್ತಾರೆ. ಪ್ರತಿ ಕುಂಭಮೇಳದ ಶಾಹಿ ಸ್ನಾನಕ್ಕೂ ಮಹಾಕುಂಭಮೇಳದ ಶಾಹಿ ಸ್ನಾನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಸ್ಮಶಾನ್ ಘಾಟ್ನಲ್ಲಿ ಕುಳಿತಿದ್ದ ಕಾಗೆಗಳ ಮರ್ಮಕ್ವೇ ಬಹುದೊಡ್ಡ ಗಂಡಾಂತರ ಎದುರಾಗಲಿದೆ ಅನ್ನೋ ಭವಿಷ್ಯವಾಣಿಯ ಸುಳಿವನ್ನ ಈ aghori baba ನೀಡಿದ್ದಾರೆ. ದೇವಪ್ರಯಾಗದ ಸ್ಮಶಾನ್ ಘಾಟ್ನಲ್ಲಿನ ಕಾಗೆಗಳ ಮರ್ಮರ ಕಾಲಪುರುಷ aghori ಕಿವಿಗೆ ಬಿದ್ದಿದ್ದು ಹೇಗೆ ಎನ್ನಲಾಗ್ತಿದೆ. ಅಂತ್ಯವಿಲ್ಲದ ಮಾರಣ ಹೋಮ ನಡೆಯಲಿದೆ, ಭೂಮಿ ತನ್ನ ಶ್ವಾಸವನ್ನೇ ಬದಲಿಸೋ ದಿನ ಬರತ್ತೆ ಅನ್ನೋ ಇದೇ ಸುಳಿವನ್ನ ಆಧರಿಸಿಯೇ ನಾಗಾಸಾಧು ಈ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ಎನ್ನಲಾಗಿದೆ. ಕಾಲಪುರುಷ aghori ನಾಗಾಸಾಧು ಕೇವಲ ಒಂದೇ ಒಂದು ಸಾಲಿನ ಭವಿಷ್ಯವಾಣಿ ಹೇಳಿಲ್ಲ, ಬದಲಿಗೆ ಬಹುದೊಡ್ಡ ಬದಲಾವಣೆ ಎಷ್ಟು ದಿನಗಳಲ್ಲಿ ಆಗಲಿದೆ ಅನ್ನೋ ಖಚಿತ ಕಾರಣಿಕವನ್ನು ಕೂಡ ನುಡಿದಿದ್ದಾರೆ. aghori ನಾಗಾಸಾಧು ಕೇವಲ ಒಂದು ಸಾಲಿನ ಭವಿಷ್ಯವನ್ನ ನುಡಿದಿಲ್ಲ, ಬದಲಿಗೆ ಕಾಲಜ್ಞಾನದ ಭವಿಷ್ಯವಾಣಿಗಳ ಪಟ್ಟಿಯನ್ನೇ ಬಿಡುಗಡೆ ಮಾಡಿದ್ದಾರೆ. ಸಾಕ್ಷಾತ್ ಕಾಲಪುರುಷ aghori ನಾಗಾಸಾಧು ಹೇಳುವ ಪ್ರಕಾರ ಮುಂದಿನ ಕುಂಭಮೇಳದ ಹೊತ್ತಿಗೆ ದೇವಪ್ರಯಾಗ ಚಿತ್ರಣವೇ ಬದಲಾಗಲಿದೆ. ಅಷ್ಟೇ ಅಲ್ಲ, ಮಾ ಗಂಗಾ ಕೂಡ ತನ್ನ ದಿಕ್ಕು ದೆಸೆಗಳನ್ನೇ ಬದಲಿಸಲಿದ್ದಾಳೆ. ಬಹುದೊಡ್ಡ ಆಶ್ಚರ್ಯ ಎದುರಾಗಲಿದೆ. ಇದುವರೆಗೂ ಸಾಮಾನ್ಯ ಕಣ್ಣಿಗೆ ಕಾಣದ ಇದ್ದ ಸರಸ್ವತಿ ನದಿ ಉಕ್ಕಿ ಹರಿಯಲಿದೆ ಅನ್ನೋ ಕಾರಣಿಕವನ್ನ ನುಡಿದಿದ್ದಾರೆ. ಇನ್ನು ಮಹಾಪುರುಷ aghori ನಾಗಾಸಾಧು ಕುಂಭಮೇಳದಲ್ಲಿ ಶಾಹಿ ಸ್ನಾನ ಮಾಡಿಕೊಂಡು ಮೇಲೆ ಅಲ್ಲಿ ನೆರೆದಿದ್ದ ಸಾಧು ಸಂತರನ್ನ ಬೆಚ್ಚಿ ಬೀಳಿಸಿದ್ದಾರೆ. ನೀರಿನ ಬಹುದೊಡ್ಡ ಅಭಾವ ಎದುರಾಗೋ ಸುಳಿವನ್ನು ನೀಡಿದ್ದಾರೆ. ಮಾ ಗಂಗಾ ದಿಕ್ಕು ಬದಲಿಸೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಸಪ್ತ ನದಿ ಅನಿಸಿಕೊಂಡಿರೋ ಸರಸ್ವತಿ ಸಾಮಾನ್ಯವಾಗಿ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಸರಸ್ವತಿಯು ಕಣ್ಣಿಗೆ ಕಂಡು ಘೋರ ರೂಪ ತಾಳಲಿದ್ದಾಳೆ ಅಂತ ಹೇಳಲಾಗಿದೆ. ಇನ್ನು ಕಾಲಪುರುಷ aghori ನಾಗಾಸಾಧು ಭವಿಷ್ಯವಾಣಿ ಇದುವರೆಗೂ ಸುಳ್ಳಾಗಿದ್ದೇ ಇಲ್ಲ. ಪ್ರತಿ ವರ್ಷ ಹನ್ನೆರಡು ವರ್ಷಕ್ಕೆ ಒಮ್ಮೆ ಬರುವ ನಾಗಾಸಾಧು ಕಾರಣಿಕವನ್ನ ಹೇಳ್ತಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಪ್ರಯಾಗ್ರಾಜವನ್ನ ಓರ್ವ ಸಾಧು ಆಳುತ್ತಾನೆ ಎನ್ನುವ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಧು ಸಂತರು ಚುನಾಯಿತ ಪ್ರತಿನಿಧಿಗಳಾಗಿ ಆಳ್ವಿಕೆ ನಡೆಸೋ ಸಾಧ್ಯತೆ ಇದೆ ಅನ್ನೋ ಪ್ರಶ್ನೆ ಮೂಡಿತ್ತು. ಆದರೆ ಇವತ್ತಿಗೂ ಸಹ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರೋ ನಾಥ ಪರಂಪರೆಯ ಸ್ವಾಮೀಜಿ ಯೋಗಿ ಆದಿತ್ಯನಾಥ್ ಕಾಲಪುರುಷ aghori ನಾಗಾಸಾಧು ಭವಿಷ್ಯವನ್ನ ಖುದ್ದು ಯೋಗಿ ಆದಿತ್ಯನಾಥ್ ಕೂಡ ಚಾಚು ತಪ್ಪದೆ ನಂಬುತ್ತಾರೆ.
ಆಧ್ಯಾತ್ಮಿಕ ರಾಜಧಾನಿ ಎನಿಸಿಕೊಂಡಿರೋ ಮಹಾಕುಂಭಮೇಳದಲ್ಲಿನ ಹದಿಮೂರು ಅಖಾಡದಲ್ಲಿ ಸಾಧು ಸಂತರು, ಮಹಾನ್ ಸಂತರು, ಮಹಾಮಂಡಲೇಶ್ವರರು ಬಹುದೊಡ್ಡ ನಿರ್ಧಾರ ಬರೋ ಸಾಧ್ಯತೆ ಇರುತ್ತೆ. ಇನ್ನು ಖುದ್ದು ಕಾಲಪುರುಷ ನಾಗಾಸಾಧು ಭವಿಷ್ಯವಾಣಿ ಎಚ್ಚರಿಕೆಯ ಕರೆಗಂಟಲೆ ಅಂತಲೇ ಹೇಳಬಹುದು. ತೀರಾ ಕಾಕತಾಳೀಯ ಸಂಗತಿ ಏನಂತಂದ್ರೆ, ಇತ್ತೀಚೆಗೆ ಕಲ್ಕಿ ಅನ್ನೋ ಸಿನಿಮಾ ಬಂದಿದೆ. ಇದೇ ಸಿನಿಮಾದಲ್ಲೇ ಕಾಶಿಯನ್ನ ಅತ್ಯಂತ ಬರಡು ಭೂಮಿಯನ್ನಾಗಿ ತೋರಿಸಲಾಗಿದೆ. ಇದೇ ಒಂದೇ ಒಂದು ಹನಿ ನೀರಿಗಾಗಿ ಅಕ್ಷರಶಃ ಯುದ್ಧ ಆಗುವಂತಹ ಸನ್ನಿವೇಶವನ್ನ ಕಲ್ಕಿ ಟೂ ಏಟ್ ನೈನ್ ಏಟ್ ಇಡೀ ಸಿನಿಮಾದಲ್ಲಿ ತೋರಿಸಲಾಗಿದೆ. ಭೂಮಿಯ ಮೇಲಿನ ಮೊದಲ ನಗರ, ಪ್ರಪಂಚದ ಕೊನೆಯ ನಗರ ಅದುವೇ ಕಾಶಿ ಅನ್ನೋದು ಸಿನಿಮಾದಲ್ಲಿ ನೋಡಬಹುದು. ಸದ್ಯ ಕಾಲಪುರುಷ ನಾಗಾಸಾಧು ಕೂಡ ಇದನ್ನೇ ಹೇಳಿದ್ದು ಇದೇ ಕಠೋರ ನುಡಿಯಾಗಿದೆ. ಇದೆಲ್ಲದರ ಮಧ್ಯೆಯೇ ಬೆಚ್ಚಿ ಬೀಳಿಸಿರು ಮಾ ಗಂಗೆ ಅಳುತ್ತಾಳೆಯನ್ನು ಭವಿಷ್ಯವಾಣಿಯ ಸಾಲು. ನಿಜಕ್ಕೂ ಈ ಕಾರಣಿಕದ ಅರ್ಥವೇ ಬೇರೆಯದ್ದೇ ರೀತಿಯಾಗಿದೆ. ನಾವು ನೋಡ್ತಾ ಇರೋ ಪ್ರಯಾಗ್ರಾಜ್ ಚಿತ್ರಣವೇ ಬದಲಾಗ್ತಾಗಿದೆ. ಮಾ ಗಂಗಾ ಅಷ್ಟೇ ಅಲ್ಲ, ಜೀವನದಿ ಕಾವೇರಿಯ ಚಿತ್ರಣವೂ ಕೂಡ ಬದಲಾಗಲಿದೆ. ಇನ್ನು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದ ದಡದಲ್ಲಿ ವಿಶ್ವದ ಅತ್ಯಂತ ಧಾರ್ಮಿಕ ದೊಡ್ಡ ಜಾತ್ರೆ ಮಹಾಕುಂಭಮೇಳ ನಡೀತಾ ಇದೆ. ಅನೇಕ ಸಂತರು ಮತ್ತು ಋಷಿಗಳು, ಸಾಧುಗಳು, ನಾಗಾಸಾಧುಗಳು, ಅಘೋರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ತೊಂಬತ್ತೈದು ವರ್ಷದ aghori baba kalpurush ಎಂಬ ಸಾಧು ಕೂಡ ಜಾತ್ರೆಗೆ ಆಗಮಿಸಿದ್ರು. ಸದ್ಯ ಅವರು ನುಡಿದ ಭವಿಷ್ಯವಾಣಿ ವಿಶ್ವದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. aghori baba kalpurush ತನ್ನ ಮುಖದ ಮೇಲೆ ಕೆಂಪು ಬಣ್ಣವನ್ನ ಹೊತ್ತಿದ್ದು, ಅವರ ದೇಹದ ಮೇಲೆ ಬೂದಿಯನ್ನ ಮತ್ತು ಅವರ ಕೈಯಲ್ಲಿ ಮಾನವ ತಲೆಬುರುಡೆಗಳನ್ನ ಹಿಡಿದುಕೊಂಡಿದ್ದಾರೆ. ಈ ಬಾಬಾ ಹಿಮಾಲಯದ ಶಿಖರಗಳ ಮೇಲೆ ವರ್ಷಗಳ ಕಾಲ ಧ್ಯಾನ ಮಾಡುತ್ತಿದ್ದಾರೆ. ಇದೀಗ ಮಹಾಕುಂಭಮೇಳಕ್ಕೆ ಆಗಮಿಸಿದ ಈ ಬಾಬಾ ಭವಿಷ್ಯವನ್ನ ನುಡಿದಿದ್ದು ಸದ್ಯ ಸುದ್ದಿ ಜನರಲ್ಲಿ ಭಯ ಮೂಡಿಸಿದೆ. ಹನ್ನೆರಡು ವರ್ಷಗಳಿಗೆ ಒಮ್ಮೆ ನಡೆಯುವ ಏಳು ಕುಂಭಗಳಲ್ಲಿ ಈ ಬಾಬಾ ಭಾಗವಹಿಸಿದ್ದಾರೆ. ಬಾಬಾ ಕಾಲಪುರುಷ ಅವರು ಏಳು ಕುಂಭಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದಾಗ್ಯೂ ಅವರು ಈ ಬಾರಿ ವಿಭಿನ್ನ ಸಂಕೇತವನ್ನ ಗ್ರಹಿಸಿದ್ದಾರೆ. ಶವ ಸಂಸ್ಕಾರದ ಸ್ಥಳದಲ್ಲಿ ಕಾಗೆಗಳು ವಿಭಿನ್ನ ಶಬ್ದಗಳನ್ನ ಮಾಡುತ್ತವೆ ಮತ್ತು ಸತ್ತವರು ತುಂಬಾ ಪ್ರಕ್ಷುಬ್ಧವಾಗಿರ್ತಾರೆ ಅಂತ aghori baba kalpurush ಹೇಳಿದ್ದಾರೆ. ಬಾಬಾ ನುಡಿದಿರೋ ಭವಿಷ್ಯವಾಣಿಯ ಪ್ರಕಾರ ಮುಂದಿನ ಕುಂಭಮೇಳದ ಹೊತ್ತಿಗೆ ಸ್ಮಶಾನದಲ್ಲಿ ಹೆಣಗಳ ರಾಶಿಯೇ ಬೀಳಲಿದೆ. ಇದರಿಂದ ಸ್ಮಶಾನದ ಚಿತಾಗಾರಗಳಲ್ಲಿ ಶವದ ರಾಶಿಗಳು ಹೆಚ್ಚಾಗಲಿವೆ. ಇಷ್ಟು ಮಾತ್ರವಲ್ಲದೆ ಮುಂದಿನ ದಿನಗಳಲ್ಲಿ ಗಾಳಿಯು ಕೂಡ ಕಪ್ಪಾಗಿ ವಿಷ ಕಾರಲಿದೆ. ಎಲ್ಲ ಅವಾಂತರಗಳ ನಂತರ ಬೆಳ್ಳಗಿರುವ ಆಕಾಶ ಕಪ್ಪಗಾಗತ್ತೆ. ಪಾಪಗಳನ್ನು ತೊಡೆದು ಹಾಕುವ, ತನ್ನನ್ನು ನಂಬಿ ಬಂದ ಭಕ್ತರಿಗೆ ದಯೆ ತೋರುವ ಗಂಗೆ ಕಣ್ಣೀರು ಹಾಕುತ್ತಾಳೆ ಅಂತ ವಿಶ್ವಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಮಹಾಕುಂಭಮೇಳದ ಬಗ್ಗೆ ಭವಿಷ್ಯ ನುಡಿದಿರುವ ಬಾಬಾ ಕಾಲಪುರುಷ, ಈ ಸಂಗಮದ ನದಿಯೇ ತನ್ನ ಪಥವನ್ನ ಬದಲಿಸುತ್ತೆ. ಸದ್ಯ ನದಿ ತುಂಬಿ ಹರಿತಾಗಿದೆ. ಕಾಲನಂತರ ಸಂಗಮ ಸ್ಥಳ ಹೊಸ ಸ್ಥಳವನ್ನ ಕಂಡುಹಿಡಿಯುತ್ತದೆ. ಇದರಿಂದ ಮುಂದಿನ ಕುಂಭಮೇಳ ಯಾರೂ ಊಹೆಯೂ ಮಾಡದ ರೀತಿಯಲ್ಲಿ ನಡೆಯಲಿದೆಯಂತ ಭವಿಷ್ಯವಾಣಿಯನ್ನ ನುಡಿದು ಆ ಒಬ್ಬ ಕಾಲಪುರುಷ aghori baba ಕಣ್ಮರೆಯಾಗಿದ್ದಾರೆ. ಹೀಗೆ ಅನೇಕ ಚಮತ್ಕಾರಗಳಿಗೆ, ರಹಸ್ಯಗಳಿಗೆ ಈ ಮಹಾಕುಂಭಮೇಳ ಸಾಕ್ಷಿಯಾಗ್ತಾಗಿದೆ. ಮುಂಬರೋ ದಿನಗಳು ಹೇಗಿರಲಿವೆ ಎನ್ನುವುದು ಈ ಮಾನವನಿಗೆ ಗೊತ್ತಾಗದ ಹಾಗಾಗಿದೆ. ನಿಮ್ಮ ಅನಿಸಿಕೆ ಏನು? comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.